ಬ್ಲೌಸ್ ಸೈಡ್ ಫಿನಿಶಿಂಗ್ ಸರಿಯಾಗಿ ಬರ್ತಿಲ್ಲ, ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿದ್ರೂ ಕೂಡ ಕರೆಕ್ಟಾಗಿ ಫಿಟ್ಟಿಂಗ್ ಕೂರ್ತಿಲ್ಲ, ಟೈಟು ಲೂಸು ಬರ್ತಿದೆ ಅನ್ನೋ ಆಗಿದ್ದರೆ ಈ ವಿಡಿಯೋನ ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಕೆಲವೊಂದಷ್ಟು ಟಿಪ್ಸು ಸಿಕ್ಕೇ ಸಿಗುತ್ತೆ. ಯಾವ ರೀತಿ ಎಲ್ಲ ಸ್ಟಿಚ್ ಮಾಡ್ಬೋದು, ಯಾವ ರೀತಿ ಎಲ್ಲ ಅದನ್ನು ಅಳತೆ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಆದಷ್ಟು ಪೂರ್ತಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸೈಡ್ ಫಿಟ್ಟಿಂಗ್ ಸರಿಯಾಗಿ ಬರ್ತಿಲ್ಲ, ಯಾವ ರೀತಿ ಸ್ಟಿಚ್ ಮಾಡಿದ್ರು ಟೈಟು ಲೂಸು ಬರ್ತಿದೆ, ಮತ್ತು ಉದ್ದ ತುಂಡ ಬರ್ತಿದೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿದೆ ಫಿನಿಶಿಂಗ್ ಕೊಡಬೇಕಾದ್ರೆ ಸೈಡು ಅನ್ನೋ ಆಗಿದ್ದರೆ ನಿಮಗೆ ಕೆಲವೊಂದಷ್ಟು ಟಿಪ್ಸ್ನ ಕೊಡ್ತೀನಿ. ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನೋಡಿ, ಈ ರೀತಿ ಒಂದು ಸಲ ಮೊದಲಿಗೆ ಅಳತೆನ ಮಾಡಬೇಕು ನಾವು, ಯಾವುದು ಎಲ್ಲಿಗೆ ಬರುತ್ತೆ ಅಂತ. ಇದು ನೋಡಿ, ಇವಾಗ ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು ಸ್ವಲ್ಪ ಉದ್ದ ಇದೆ ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ಈ ರೀತಿ ಇಟ್ಕೊಂಡಾಗ ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು ಸ್ವಲ್ಪ ಉದ್ದ ಇದೆ. ಈ ರೀತಿ ನೋಡಿ, ಸ್ಲೀವ್ಸು ಕರೆಕ್ಟಾಗಿದೆ, ಎರಡೂ ಕೂಡ ಸ್ಲೀವ್ಸು ಹೆಚ್ಚು ಕಮ್ಮಿ ಬರ್ತಿಲ್ಲ, ಕರೆಕ್ಟಾಗಿದೆ. ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಮಾತ್ರ ನೋಡಿ ಈ ರೀತಿ ಸೈಡು ಸ್ವಲ್ಪ ಉದ್ದ ಬರ್ತಿದೆ, ಫ್ರಂಟು ಸ್ವಲ್ಪ ಉದ್ದ ಬರ್ತಿದೆ ಬ್ಯಾಕ್ಗಿಂತ. ಬ್ಲೌಸಲ್ಲಿ ನಾವು ಸೈಡನ್ನ ಸ್ಟಿಚ್ ಮಾಡೋದೇ ಫೈನಲು ಸ್ಟಿಚ್ಚಿಂಗು, ಅದನ್ನೇ ನಾವು ಕರೆಕ್ಟಾಗಿ ಮಾಡಬೇಕಾಗಿರೋದು. ಟೈಟು ಲೂಸು ಬರ್ತಿದೆ, ಹೆಚ್ಚು ಕಮ್ಮಿ ಆಗ್ತಿದೆ ಅಂದರೆ ಅದನ್ನು ನಾವು ಕರೆಕ್ಟಾಗಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಬೇಕಾಗತ್ತೆ. ನಾವು ಕರೆಕ್ಟಾಗಿ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಅಳತೆ ಬ್ಲೌಸ್ ಇದ್ದರೆ ಅಳತೆ ಬ್ಲೌಸು, ಮೆಜರ್ಮೆಂಟ್ ಕೊಟ್ಟಿದ್ದರೆ ಬಾಡಿ ಮೆಜರ್ಮೆಂಟನ್ನೆಲ್ಲ ನಾವು ಅಳತೆ ಮಾಡಿ ನೋಡಬೇಕಾಗತ್ತೆ ಸೈಡ್ ಫಿನಿಶಿಂಗ್ನ ಕೊಡಬೇಕಾದ್ರೆ. ನೋಡಿ, ಇವಾಗ ನಾನು ಉದ್ದ ಬರ್ತಿದೆಯಲ್ಲ ಅದನ್ನು ಸ್ವಲ್ಪ ಟ್ರಕ್ ಹಾಕೋತೀನಿ. ಇವಾಗ ಫ್ರಂಟ್ ಪಾರ್ಟ್ ಉದ್ದ ಇದೆಯಲ್ಲ ಅದನ್ನು ಸ್ವಲ್ಪ ಟ್ರಕ್ನ ಹಾಕೋತೀನಿ. ಹಾಕ್ಕೊಂಡು ಪುನಃ ಅಳತೆ ಮಾಡಿ ನೋಡ್ತೀನಿ ಕರೆಕ್ಟಾಗಿದೆಯಾ ಅಂತ. ನೋಡಿ, ಇವಾಗ ಕರೆಕ್ಟಾಗಿದೆ. ಸ್ವಲ್ಪ ಟ್ರಕ್ನ ಹಾಕೊಂಡ್ಮೇಲೆ ಇವಾಗ ಕರೆಕ್ಟಾಗಿ ಬಂದಿದೆ. ಇವಾಗ ಈ ರೀತಿ ಇಟ್ಕೊಂಡು ನಾನು ಒಂದು ಸಲ ಚೆಕ್ ಮಾಡ್ಕೋತೀನಿ. ನನಗೆ ಇವರು ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದರು, ಇವರು ಪ್ರೆಗ್ನೆಂಟ್ ಆಗಿರೋದ್ರಿಂದ ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದರು. ಕರೆಕ್ಟಾಗಿದೆಯಾ ಸುತ್ತಳತೆ ಎಲ್ಲ ಅಂತ ಒಂದು ಸಲ ಚೆಕ್ ಮಾಡಿ ನೋಡ್ಕೋತೀನಿ. ಕರೆಕ್ಟಾಗಿದೆಯಾ ನೋಡಿಕೊಂಡು ಆಮೇಲೆ ನಾನು ಫೈನಲಾಗಿ ಟ್ರಕ್ನ ಹಾಕೋಂಥದ್ದು. ನೋಡಿ, ಇವಾಗ ಇದನ್ನೇ ಇಟ್ಕೊಂಡು ಈ ರೀತಿ ನೋಡಿ 2 ಇಂಚಷ್ಟು ನಾನು ಬಿಟ್ಟಿದ್ದೆ ಹೊಲಿಗೆಗೆ, ಅದನ್ನೆಲ್ಲ ನೋಡ್ಕೋಬೇಕು. ಎಲ್ಲದನ್ನು ನೋಡಿಕೊಂಡು ಅಳತೆ ಮಾಡಿದ್ಮೇಲೆ ಟೇಪಲ್ಲಿ ಇವಾಗ ನಾನು 2 ಇಂಚಷ್ಟು ಬಿಟ್ಟಿದ್ದೆ, ಅದನ್ನು ಇವಾಗ ಟಾಕ್ ಹಾಕೋತಿದ್ದೀನಿ. 2 ಇಂಚಷ್ಟು ಟಾಕ್ ಹಾಕ್ಕೊಂಡು ಕೆಳಗಡೆನೂ ಕೂಡ ಅಷ್ಟೇ, ನಾವು ಒಂದು ಮೇಲೆ ಒಂದು ಕೆಳಗೆ ಆ ರೀತಿ ಮಾಡಬಾರ್ದು. ಟಾಕ್ನ ಹಾಕಬೇಕಾದ್ರೆ ಮೇಲೆ ಕೆಳಗಡೆ ಜಾರು ಬಿಡುತ್ತೆ, ಅದನ್ನು ನೋಡ್ಕೋಬೇಕು. ಇಲ್ಲಿ ಕಂಕ್ಲತ್ರನೂ ಕೂಡ ಅಷ್ಟೇ, ಎರಡೂ ಕೂಡ ಒಂದೇ ಸಮವಾಗಿ ಬರೋ ರೀತಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು ನಾವು. ಚೆಕ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಸ್ಲೀವ್ಸಿಗೆ ಅಳತೆ ಎಷ್ಟಿದೆ ಅಂತ ಅಷ್ಟನ್ನು ನಾವು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ವಿಡ್ತನ್ನ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಅಲ್ಲಿಗೆ ನೀಟಾಗಿ ನಾನು ಹೊಲಿಗೆನ ಹಾಕೋತೀನಿ. ಇದನ್ನೆಲ್ಲ ಹಾಕಬೇಕಾದ್ರೆ ಒಂದು ಸಲ ಇಲ್ಲ ಎರಡು ಸಲ ನೀಟಾಗಿ ನಾವು ಬ್ಲೌಸ್ ಇದ್ದರೆ ಬ್ಲೌಸಲ್ಲಾದರೂ ಸರಿಯೇ, ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದರೆ ಟೇಪಲ್ಲಾದರೂ ಸರಿಯೇ ಅಳತೆನ ಮಾಡ್ಕೋಬೇಕಾಗತ್ತೆ. ನೋಡಿ, ಎಲ್ಲೂ ಕೂಡ ಸ್ವಲ್ಪನೂ ಆ ಕಡೆ ಈ ಕಡೆ ಮೇಲೆ ಕೆಳಗೆ ಉದ್ದ ತುಂಡ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಅದು ಮೇನು ಮುಖ್ಯ ಆಗಿರುತ್ತೆ. ಅದನ್ನೆಲ್ಲ ನೋಡ್ಕೋಬೇಕು ನಾವು ನೀಟಾಗಿ ಹೊಲಿಗೆ ಬರುತ್ತಾ, ಆಮೇಲೆ ಸ್ಟ್ರೈಟ್ ಹೊಲಿಗೆಗಳಿದೆಯಾ ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡಾಗ ಫಿನಿಶಿಂಗ್ ಚೆನ್ನಾಗಿರುತ್ತೆ. ನಾವು ಮೇಲೆ ಕೆಳಗಡೆ ಎಲ್ಲ ಮಾಡಬಾರ್ದು. ಇವಾಗ ಇದನ್ನು ನೀಟಾಗಿ ಎಕ್ಸ್ಟ್ರಾ ಇರೋದಕ್ಕೆಲ್ಲ ಈ ರೀತಿ ಒಂದು ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಬಿಡ್ತೀನಿ. ನೀಟಾಗಿ ಕಾಣಿಸುತ್ತೆ. ಅದನ್ನು ಓವರ್ಲಾಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ರೀತಿ ಕೂಳೆ ಎಲ್ಲ ಒಂಥರ ನೀಟಾಗಿದ್ರೇ ಚೆಂದ ಎಲ್ಲದಕ್ಕೂ, ಯಾವುದೇ ಆದ್ರೂ ಕೂಡ ಆವಾಗ ನೋಡೋದಕ್ಕೆ ಇಷ್ಟ ಆಗುತ್ತೆ. ನೋಡಿ ಇವಾಗ ನೀಟಾಗಿ ಬಂತು. ಇದನ್ನೆಲ್ಲ ಈ ರೀತಿ ರೆಡಿ ಮಾಡಿಕೊಂಡು ಇವಾಗ 3 ಹೊಲಿಗೆನ 2 ಹೊಲಿಗೆ, ನಿಮ್ಗೆ ಎಷ್ಟು ಹೊಲಿಗೆ ಬೇಕೋ ಅಷ್ಟು ಹೊಲಿಗೆನ ನೀವು ಹಾಕೋಬೋದು. ನಾನೊಂದು 3 ಹೊಲಿಗೆನ ಹಾಕೋತೀನಿ. ಎರಡೂ ಕಡೆ ಸ್ಲೀವ್ಸಲ್ಲಿ ಮತ್ತು ಕೆಳಗಡೆ ಎರಡೂ ಕಡೆಯೂ ನಾವು ಹೊಲಿಗೆನ ಹಾಕ್ಬೇಕಾದ್ರೆ ನೀಟಾಗಿ ಟಾಕ್ನ ಹಾಕ್ಕೊಂಡು ಹೊಲಿಗೆನ ಹಾಕೋಬೇಕು. ಯಾವಾಗಲೇ ಹೊಲಿಗೆ 3 ಹೊಲಿಗೆಗೂ ಕೂಡ ಸ್ವಲ್ಪನೂ ಹೆಚ್ಚು ಕಮ್ಮಿ ಆಗಬಾರ್ದು, ಉದ್ದ ತುಂಡ ಆಗಬಾರ್ದು, ಆ ರೀತಿ ಇಟ್ಕೋಬೇಕು ನಾವು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲದೂ ಕೂಡ ನೀಟಾಗಿ ನೋಡಿ, ಕಂಕ್ಳು ಪಾಯಿಂಟು ಕೂಡ ನೀಟಾಗಿ, ತೋಳೊಂದು ಕೂಡ ಮೇಲೆ ಕೆಳಗೆ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ ನೋಡಿ. ಎರಡೂ ಕೂಡ ಒಂದೇ ಸಮವಾಗಿ ಬಂದಿದೆ, ಅಷ್ಟು ನೀಟಾಗಿ ಬಂದಿದೆ. ಆ ರೀತಿ ಎಲ್ಲ ನೋಡ್ಕೋಬೇಕಾಗತ್ತೆ. ಕೆಲವೊಂದು ಪಾಯಿಂಟು ನಮಗೇನೆ ಗೊತ್ತಿರಲ್ಲ, ಕಟ್ಟಿಂಗ್ ಮಾಡಬೇಕಾದ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಮೇಲೆ ಕೆಳಗೆ ಆಗುವಂಥ ಚಾನ್ಸ್ ಇರುತ್ತೆ. ಯಾರು ಬೇಕು ಅಂತ ಏನು ಮಾಡಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಆ ರೀತಿ ಆಗಿರುತ್ತೆ, ನಾವು ನೋಡ್ಕೋಬೇಕಷ್ಟೇ. ನೋಡಿ ನೋಡಿ ಇದು ಕೂಡ ಅದೇ ರೀತಿ ಆಗ್ತಿದೆ ನೋಡಿ. ಇಲ್ಲಿ ಈ ಕಡೆ ತುದೀಲಿ ಇಟ್ಕೊಂಡ್ರೆ ಬ್ಯಾಕ್ ಪಾರ್ಟ್ ಉದ್ದ ಇದೆ, ಇಲ್ಲಿ ಇಟ್ಕೊಂಡಾಗ ಫ್ರಂಟ್ ಪಾರ್ಟ್ ಉದ್ದ ಇದೆ ನೋಡಿ. ಈ ರೀತಿ 2 ಇಂಚು ಹೊಲಿಗೆಗೆ ಬಿಟ್ಕೊಂಡಿರ್ತೀವಲ್ಲ, ಅಲ್ಲಿ ಇಟ್ಕೊಂಡಾಗ ಫ್ರಂಟ್ ಪಾರ್ಟ್ ಉದ್ದ ಬರ್ತಿದೆ, ಆ ರೀತಿ ಇಟ್ಕೊಂಡಾಗ ಬ್ಯಾಕ್ ಪಾರ್ಟ್ ಉದ್ದ ಬರ್ತಿದೆ. ಇವಾಗ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ನೋಡಿ, ಇವಾಗ ಇದನ್ನು ಅಂಚಲ್ಲಿ ಸ್ವಲ್ಪ ನೀಟಾಗಿ ತುದಿಗೆ ಹಾಕೋತೀನಿ. ಇಲ್ಲಿ ತುದಿಗೆ ಹಾಕ್ಕೊಂಡು ಕ್ರಾಸಾಗಿ ಹಿಡಿತೀನಿ ನಾನು. ತುದೀಲಿ ಸ್ವಲ್ಪ ನೀಟಾಗಿ ಕೆಳಗಡೆ ಹಾಕೋಬೇಕು, ಬರ್ತಾ ಬರ್ತಾ ಮೇಲ್ಗಡೆ ಕ್ರಾಸಾಗಿ ಹೊಲಿಗೆನ ಹಾಕೋತೀನಿ. ಇವಾಗ ಆ ಹೊಲಿಗೆನ ಬಿಚ್ಚಿಬಿಡ್ತೀನಿ, ಮೊದಲು ಹಾಕಿರುವಂಥ ಹೊಲಿಗೆನ ನೀಟಾಗಿ ಬಿಚ್ಚಿಬಿಡ್ತೀನಿ. ಇವಾಗ ಎರಡೂ ಕೂಡ ಸಮವಾಗಿ ಬರುತ್ತೆ. ಕೆಲವೊಂದು ಸಲ ಎಡ್ಜಲ್ಲಿ ಸಮ ಇರುತ್ತೆ, 2 ಇಂಚು ಬಿಟ್ಟು ಅಳತೆ ಮಾಡ್ತೀವಲ್ಲ ಅಲ್ಲಿ ಉದ್ದ ಇರುತ್ತೆ. ಕೆಲವೊಂದು ಸಲ ಅಲ್ಲಿ ಕರೆಕ್ಟಾಗಿರುತ್ತೆ, ಎಡ್ಜಲ್ಲಿ ಉದ್ದ ತುಂಡ ಬರುತ್ತೆ. ಆ ರೀತಿ ಎಲ್ಲ ಇರುತ್ತೆ. ಅದನ್ನೆಲ್ಲ ಸರಿ ಮಾಡ್ಕೋಬೇಕು ಸ್ಟಿಚ್ಚಲ್ಲಿ ನಾವು. ನೋಡಿ ಈಗ ಇದು ಕರೆಕ್ಟಾಗಿದೆ ಮತ್ತು ಇದು ಕರೆಕ್ಟಾಗಿದೆ, ಇದು ಕೂಡ ಕರೆಕ್ಟಾಗಿದೆ. ಇವಾಗ ಅದನ್ನು ನೀಟಾಗಿ ನಾನು ಈ ರೀತಿ ನೋಡಿ, ಈ ರೀತಿ ಕ್ರಾಸಾಗಿ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಅಲ್ಲಿಂದ ಬಂದು ಕ್ರಾಸಾಗಿ ಸ್ವಲ್ಪ ಅಲ್ಲಿ ಹಿಡ್ದಿದ್ದೀನಿ. ಈ ರೀತಿ ಮಾಡಿಕೊಂಡು ಇವಾಗ ನಾನು ಈ ರೀತಿ ಸೈಡ್ನ ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದು ಸಲ ಆ ರೀತಿ ಉದ್ದ ತುಂಡ ಆಗುವಂಥ ಚಾನ್ಸ್ ಇರುತ್ತೆ, ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಕೆಲವೊಂದು ಏನು ಮಾಡ್ತಾರೆ ಅಂದರೆ ಉದ್ದ ಬಂದರೆ ಉದ್ದನೇ ಸ್ಟಿಚ್ ಮಾಡಿಬಿಟ್ಟಿರ್ತಾರೆ, ಒಬ್ಬರು ಸ್ಲೀವ್ಸ್ ಹತ್ರ ಉದ್ದ ತುಂಡ ಮಾಡಿಬಿಟ್ಟಿರ್ತಾರೆ, ಕೆಲವೊಬ್ಬರು ಕೆಳಗಡೆ ಸೊಂಟದ ಹತ್ರ ಉದ್ದ ತುಂಡ ಮಾಡಿಬಿಟ್ಟಿರ್ತಾರೆ. ಆ ರೀತಿ ಎಲ್ಲ ಇರುತ್ತೆ. ಆ ರೀತಿ ಎಲ್ಲ ಮಾಡ್ಕೋಬೇಡಿ. ಎಷ್ಟೇ ಕಷ್ಟ ಆದ್ರೂ ಕೂಡ ನೀವು ಸಣ್ಣ ಪುಟ್ಟ ತಪ್ಪಾದಾಗ ಅದನ್ನು ಬಿಚ್ಚಿ ಸರಿ ಮಾಡಬೇಕು. ಅದನ್ನೆಲ್ಲ ಬಿಚ್ಚಿ ಸರಿ ಮಾಡಿದಾಗಲೇ ನಾವು ಹೆಚ್ಚು ಜಾಸ್ತಿ ಕಲಿಯೋದಕ್ಕೆ ಸಾಧ್ಯ ಆಗೋದು. ಇದಿದ್ರದೇ ಮುಂದೆ ಬೇರೆ ಬ್ಲೌಸಿಗೆ ಸರಿ ಮಾಡ್ಕೊಳ್ಳೋಣ ಅಂತ ನಾವು ಅನ್ಕೋಬಾರ್ದು. ನೋಡಿ ಇವಾಗ ಅದು ಸ್ಟ್ರೈಟ್ ಹೊಲಿಗೆ ಬಂದಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಸ್ಟ್ರೈಟ್ ಸ್ಟಿಚ್ನ ಹಾಕೋತಿದ್ದೀನಿ ನಾನು ನೀಟಾಗಿ. ಸ್ಲೀವ್ಸಲ್ಲಿ ನೀಟಾಗಿ ಕರೆಕ್ಟಾಗಿ ಬಂದಿರಲಿಲ್ಲ, ಅದಕ್ಕೆ ಇನ್ನೊಂದು ಹೊಲಿಗೆನ ಹಾಕ್ಕೊಂಡೆ ನೋಡಿ. ಈ ರೀತಿ ಇನ್ನೊಂದು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ನೋಡಿ, ಎಲ್ಲೂ ಕೂಡ ಏರುಪೇರು ಆಗಿಲ್ಲ. ಇದನ್ನು ಕೂಡ ಎಕ್ಸ್ಟ್ರಾ ನೀಟಾಗಿ ಒಂದು ಹೊಲಿಗೆನ ಹಾಕ್ಕೊಂಡು ಓರ್ಲಾಕ್ ಮಾಡೋದಕ್ಕೆ ಇದನ್ನೆಲ್ಲ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತೀನಿ. ಓರ್ಲಾಕ್ ಮಾಡ್ತೀನಿ ನಾನು, ಯಾವುದೇ ಬ್ಲೌಸನ್ನು ಕೂಡ ಓರ್ಲಾಕ್ ಮಾಡ್ತೀನಿ.
ನೋಡಿ, ಇವಾಗ ಇದಕ್ಕೂ ಕೂಡ ಟಾಕ್ನ ಹಾಕ್ಕೊಂಡು ಒಂದು 3 ಹೊಲಿಗೆನ ಹಾಕೋತೀನಿ ನೀಟಾಗಿ. ನಾವು ಸ್ಟಿಚ್ಚಿಂಗ್ ಮಾಡಬೇಕಾದ್ರೆ, ಕಟ್ಟಿಂಗ್ ಮಾಡಬೇಕಾದ್ರೆ ಯಾವುದೇ ಆದರೂ ಕೂಡ ಅಷ್ಟೇ, ತಪ್ಪು ಮಾಡಿದ್ರೆ ಅದನ್ನು ಸರಿ ಮಾಡ್ಕೋಬೇಕು. ಕೆಲವೊಬ್ರು ಏನು ಮಾಡ್ತೀರಾ, ನೆಕ್ಸ್ಟ್ ಸರಿ ಮಾಡ್ಕೊಳ್ಳೋಣ ಈ ಬ್ಲೌಸ್ ಕಿತ್ತಿರೋದೆ ಅಂತ ಅದೇ ರೀತಿ ಸ್ಟಿಚ್ ಮಾಡಿಕೊಟ್ಬಿಡ್ತೀರಾ ಕೆಲವೊಂದು ತಪ್ಪಾದಾಗ. ಆ ರೀತಿ ಮಾಡಬಾರ್ದು, ಅದನ್ನು ಬಿಚ್ಚಿನೇ ನಾವು ರೆಡಿ ಮಾಡಬೇಕು. ಬಿಚ್ಚಿ ಸ್ಟಿಚ್ ಮಾಡಿದಾಗಲೇ ಅದರಿಂದ ನಮಗೆ ಒಂದು ಅನುಭವ ಆಗೋದು, ಮತ್ತು ಅದರಿಂದ ಒಂದು ಏನೋ ಕಲಿತೀವಿ ನಾವು ಕೂಡ. ಇವಾಗ ಸೈಡೆಲ್ಲ ಫಿನಿಶಿಂಗ್ ಆಯಿತು. ಇವಾಗ ಡಾಟ್ನ ಮಾರ್ಕ್ ಮಾಡ್ಕೋತೀನಿ. ಡಾಟ್ನ ನಾನು ಹಿಡಿಯೋದಕ್ಕಿಂತ ಮುಂಚೆ ಬ್ಲೌಸ್ ಎಷ್ಟಿದೆ, ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆಕ್ ಮಾಡ್ಕೋತೀನಿ. ಇನ್ನೊಂದು ಸಲ ನಾನು ಕರೆಕ್ಟಾಗಿ ಸೈಡ್ ಸ್ಟಿಚ್ನ ಹಾಕಿದ್ದೀನ ಅಂತ ಕರೆಕ್ಟಾಗಿ ಚೆಕ್ ಮಾಡ್ಕೋತೀನಿ. ಕರೆಕ್ಟಾಗಿದೆ ಅಂತ ಅನ್ಸಿದ್ಮೇಲೆ ಡಾಟ್ನ ಎಷ್ಟು ಬೇಕೋ ಅಷ್ಟು ಡಾಟ್ನ ಹಾಕೋತೀನಿ ನಾನು. ಇದನ್ನೆಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ಇದು ಬಂದು 33 ಏನೋ ಇದೆ ಸುತ್ತಳತೆ. ಇವಾಗ ಅಷ್ಟಿದೆಯಾ ಅಂತ ಒಂದು ಸಲ ನೋಡ್ಕೋತೀನಿ. 1 ಇಂಚ್ ಎಕ್ಸ್ಟ್ರಾ ಬರುತ್ತೆ, 34 ಇದೆ, 1 ಇಂಚು ಡಾಟಿಗೆ ಉಳಿದಿದೆ. ಇವಾಗ ನಾನು ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಸಲ ಇಲ್ಲ ಎರಡು ಸಲ ಟೇಪಲ್ಲಿ ಅಳತೆ ಮಾಡ್ಕೋಬೇಕು. ಅಳತೆ ಮಾಡ್ಕೊಳ್ಳುವಾಗ ರಿಂಗ್ ಪಟ್ಟಿ ಎಕ್ಸ್ಟ್ರಾ ಇದೆಯಲ್ಲ ಅದನ್ನು ಬಿಟ್ಬಿಡ್ಬೇಕು. ಅದನ್ನು ಬಿಟ್ಟು 1 ಇಂಚು ಎಕ್ಸ್ಟ್ರಾ ಡಾಟಿಗೆ ಉಳಿದಿದೆ. ಇವಾಗ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಡಾಟ್ನ ಹಿಡಿತೀನಿ ನಾನು. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಆ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಡಾಟ್ನ ಹಿಡಿತೀನಿ. 3ರಿಂದ 3.5 ಅಷ್ಟು ಲೆಂತ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ತಗೋತೀನಿ. ನಾನು ಈ ಬ್ಲೌಸಿಗೆ 3.5 ಇಟ್ಕೊಂಡಿದ್ದೀನಿ. 3.5 ಇಟ್ಕೊಂಡು ಈ ರೀತಿ ಡಾಟ್ನ ಹಾಕೋತಿದ್ದೀನಿ. ಇದನ್ನು ಕೂಡ ಅಷ್ಟೇ ನೀಟಾಗಿ ಟಾಕ್ನ ಹಾಕ್ಕೊಂಡು, ಮತ್ತು ಎಕ್ಸ್ಟ್ರಾ ದಾರಗಳನ್ನೆಲ್ಲ ಎಷ್ಟೋ ಜನ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿರ್ತೀರ, ತುಂಬ ಏರುಪೇರು ಮಾಡಿರ್ತೀರ, ಮತ್ತು ಸ್ಟಿಚ್ಗಳು ನೀಟಾಗಿರಲ್ಲ, ಅದನ್ನೆಲ್ಲ ನೋಡ್ಕೋಬೇಕು ನೀವು. ಮತ್ತು ಸ್ಟಿಚ್ಚೆಲ್ಲ ಹಾಕಿದಾಗ ಎಕ್ಸ್ಟ್ರಾ ದಾರಗಳೆಲ್ಲ ಉದ್ದುದ್ದ ಬಿಟ್ಬಿಟ್ಟಿರ್ತೀರ, ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎರಡು ಡಾಟ್ನ ನೀಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಕರೆಕ್ಟಾಗಿದೆ. ಈಗ 33 ಕರೆಕ್ಟಾಗಿದೆ ಸುತ್ತಳತೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ನಿಮಗೂ ಕೂಡ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಕಂಪ್ಯೂಟರ್ ಮಿಷಿನಲ್ಲಿ ನಾನೇ ವರ್ಕ್ ಮಾಡಿರುವಂಥದ್ದು ಈ ಡಿಸೈನು. ಈ ಡಿಸೈನ್ ಅಂತೂ ವೀಡಿಯೋದಲ್ಲಿ ತೋರಿಸಿದ್ದೀನಿ. ತುಂಬ ಜನ ಇದೇ ರೀತಿ ಸ್ಟಿಚ್ ಮಾಡಿಸ್ಕೋತಾರೆ. ನೋಡಿ, ಈ ರೀತಿ ಬ್ಲೌಸ್ ಎಲ್ಲ ಎಷ್ಟು ನೀಟಾಗಿದೆ ಅಂತ ನೋಡೋದಕ್ಕೆ. ಅದನ್ನು ನೋಡ್ಕೋಬೇಕು ನಾವು. ಹೊಲಿಗೆ ಎಲ್ಲ ನೀಟಾಗಿ ಒಂದೇ ಸಮ ಇರೋ ರೀತಿ ಆಗಬೇಕು, ಮತ್ತು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಬೇಕು, ಮತ್ತು ದಾರಾನೆಲ್ಲ ಎಕ್ಸ್ಟ್ರಾ ಬಿಡಬಾರ್ದು, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಬೇಕು. ಅದನ್ನೆಲ್ಲ ನೋಡಿಕೊಂಡು ನಾವು ಇದು ಮಾಡಬೇಕು. ನೋಡಿ, ಈ ರೀತಿ ದಾರಾನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸೇರಿಸ್ಕೋಬೇಕಷ್ಟೇ. ಇದನ್ನು ಮಾಡಿದ್ರೆ ಬ್ಲೌಸ್ ಫಿನಿಶಿಂಗ್ ಆಯಿತು. ಇವಾಗ ನೋಡಿ, ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಜನ ಇದೇ ಡಿಸೈನ್ನ ಇಷ್ಟಪಟ್ಟು ವರ್ಕ್ ಮಾಡಿಸ್ಕೋತಾರೆ. ಇದು ಒಂದು ಪ್ರೆಗ್ನೆಂಟ್ದು ಲೇಡಿದು ಬ್ಲೌಸು. ನೋಡಿ, ಈ ರೀತಿ ಎಲ್ಲದನ್ನು ಕೂಡ ಚೆಕ್ ಮಾಡ್ಕೋತೀನಿ, ಲೆಂತು ವಿಡ್ತು ಎಲ್ಲದನ್ನು ಕೂಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ.